ಗೌಡಗೆರೆ ಗ್ರಾಮ ಸಂಪೂರ್ಣವಾಗಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ಗಿಣಿಯಾರ್ ತಿಪ್ಪೇಶ್ ಗಂಭೀರವಾಗಿ ಆರೋಪಿಸಿದ್ದಾರೆ. ಮಂಗಳವಾರ ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿ ಕಳೆದ 15 ದಿನಗಳಿಂದ ಕುಡಿಯುವ ನೀರು, ಜನ ಜಾನುವಾರುಗಳಿಗೆ ನೀರಿನ ಸಮಸ್ಯೆಯಾಗಿದೆ ಎಂದು ಆರೋಪಿಸಿದ್ದಾರೆ.
ಜನಗಳಿಗೂ ದನಗಳಿಗೂ ಕುಡಿಯೋಕೆ ನೀರಿನ ಫುಲ್ಲು ಸಮಸ್ಯೆ. ಹೇಳಿದ್ರೆ ಅಧ್ಯಕ್ಷರು 2 ತಿಂಗಳಾಯ್ತು PDO ಇಲ್ಲ, 2 ತಿಂಗಳಿಂದ PDO ಬಂದಿಲ್ಲ. ಈಗ PDO ಯಾರೋ ಬರ್ತಾರೆ, ಚಾರ್ಜ್ ತಗೊಂಡಿಲ್ಲ. ಹಾಗಾಗಿ ಅಧ್ಯಕ್ಷರು ಕೇಳಿದ್ರೆ ಅಧ್ಯಕ್ಷರು ಕಿವಿಗೆ ಹಾಕಂತಿಲ್ಲ. ನಿಮ್ಮ ಮೆಂಬರ್ಗಳು ನಿಮಗೆ ಬಿಟ್ಟಿದ್ದು, ನಿಮ್ಮೂರು ಮೆಂಬರ್ ಅಂತ ಸಬೂಬ್ ಮಾತಾಡ್ತಾವೆ, ನೆಗ್ಲಿಟೆನ್ಸಿ ಮಾತಾಡ್ತಾವೆ. ನಾವು ಯಾರನ್ನ ಕೇಳಬೇಕು? ಅಲ್ಲಿ ನೋಡ್ರಿ, ಅಲ್ಲಿ ನೀರು ಅಲ್ಲಿ ಸುಟ್ಟು ಮೋಟ್ರ್ ಸುಟ್ಟು ಅದನ್ನು ಅದಕ್ಕೂ ಕಿವಿಗೆ ಹಾಕಂತ ಇಲ್ಲ. ಯಾರನ್ನ ಕೇಳ್ಬೇಕು ನಾವು? ಹಾಂ, ತಾಲೂಕು ಆಡಳಿತ, EOಗಳು, CS ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಹಾಗಾಗಿ ತಗೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತ.
ಏನೇನಾಗಿದೆ ಸರ್ ಸಮಸ್ಯೆ?
ನೋಡ್ರಿ, ಆಗ ಚರಂಡಿ ಹಂಗೆ ಇದೆ, ಲೈಟುಗಳು ಹತ್ತಿಲ್ಲ, ಲೈಟುಗಳೆಲ್ಲ ಹೋಗಿದಾವೆ, ಏನು ನೀರಿಲ್ಲ. ಮುಖ್ಯವಾಗಿ ನೀರಿಂದ ದೊಡ್ಡ ಸಮಸ್ಯೆ ನಮಗೆ. ಹಾಂ, ದನಗಳಿಗೆ ಜನ ಎಲ್ಲ ನಾವು ಹೋಗಿ ತಗೊಂಬರ್ತಾರೆ, ದನಗಳಿಗೂ ಕುರಿಗಳಿಗೆ ಎಲ್ಲಿಗೆ ಹೋಗ್ಬೇಕು? ಹಾಗಾಗಿ ದನಗಳಿಗೆ ಸಫಿಷಿಯಂಟ್ ನೀರು ಬೇಕು ನಮಗೆ. ಹಾಗಾಗಿ ನಮಗೆ ಅಧ್ಯಕ್ಷರಿಗೆ ಹೇಳಿದ್ರೆ ಅಧ್ಯಕ್ಷರು.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಳೆದ 2 ತಿಂಗಳಿಂದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ ಇಲ್ಲ. ಅಧಿಕಾರಿಗಳು ಬಂದರೂ ಸಹ ಚಾರ್ಜ್ ತೆಗೆದುಕೊಂಡಿಲ್ಲ. ಸಾಕಷ್ಟು ಬಾರಿ ನೀರಿನ ಸಮಸ್ಯೆಯನ್ನ ಅಧ್ಯಕ್ಷರಿಗೆ ಹೇಳಿದರೆ ನಿಮ್ಮ ಗೌಡಗೆರೆ ಊರಿನ ಸಮಸ್ಯೆಯನ್ನ ನಿಮ್ಮ ಗ್ರಾಮದ ಸದಸ್ಯರೇ ಪರಿಹರಿಸಬೇಕು ಎಂದು ಉಡಾಫೆ ಉತ್ತರವನ್ನ ನೀಡುತ್ತಾರೆ.
ಪಂಚಾಯತಿಗೆ PDO ಬರ್ತಾ ಇಲ್ಲ, ಯಾವುದೇ ರೀತಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ. ಒಂದು NREG plan ಮಾಡಬೇಕು, ಇದು ಇಷ್ಟು ದಿನ ಆದರೂ ಮಾಡಿಲ್ಲ. 15 ಫೈನಾನ್ಸ್ ಪ್ಲಾನ್ ಮಾಡಬೇಕು, ಅದು ಆಗಿಲ್ಲ. ಯಾವುದೇ ರೀತಿಯು ಸ್ವಚ್ಛತೆ ಇಲ್ಲ. ನೀರಿಂದ ಬಹಳ ಸಮಸ್ಯೆ ಇದೆ ಗೌಡಗೆರೆ ಗ್ರಾಮದಲ್ಲಿ. ಯಾರಿಗೆ ಹೇಳಿದ್ರು, ಅಧ್ಯಕ್ಷರಿಗೆ ಹೇಳಿದ್ರು ಕಿವಿಗೆ ಹಾಕಂತ ಇಲ್ಲ, PDO ಸಿಗ್ತಾ ಇಲ್ಲ. ನಾವು ಯಾರನ್ನ ಕೇಳೋದು? ಈ ಬಗ್ಗೆ EO ಆಗಲಿ CS ಆಗಲಿ ಯಾರೂ ತಲೆ ಕೆಡಿಸ್ಕೊಂತ ಇಲ್ಲ. ಹಾಗಾಗಿ ಬೇಗ ಬೇಗ ಒಳ್ಳೆ ಉತ್ತಮವಾದಂಥ PDO ಆಗಬೇಕು. ಗ್ರೇಡ್ 1 ಸೆಕ್ರೆಟರಿ ತಗೊಂಬಂದು PDO ಮಾಡೋದು ನಮಗೆ ಇಷ್ಟ ಇಲ್ಲ. ಹಾಗಾಗಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿನೇ ಬರಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ. 20 ದಿನ ಆಯಿತು, 15ರಿಂದ 20 ದಿನ ಆಗಿದೆ. ದನಗಳಿಗೆ ಜನಗಳಿಗೆ ಕೂಡ ಕುಡಿಯೋಕೆ ನೀರಿಲ್ಲ. ಹಾಗಾಗಿ ಬೇಗ ಬೇಗ ಅದನ್ನ ಸರಿಪಡಿಸಿ, ಮೋಟ್ರ್ ಸುಟ್ಟಿದೆ.
ಇನ್ನು ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಮತ್ತು ಬೀದಿ ದೀಪ, ಕುಡಿಯುವ ನೀರಿನ ಸಮಸ್ಯೆ ಸೇರಿದಂತೆ ಗ್ರಾಮದಲ್ಲಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತವಾಗಿದೆ ಎಂದು ಗೌಡಗೆರೆ ಗ್ರಾಮ ಪಂಚಾಯಿತಿ ಸದಸ್ಯ ತಿಪ್ಪೇಶ್ ಗಂಭೀರವಾಗಿ ಆರೋಪಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗ್ರಾಮಕ್ಕೆ ಭೇಟಿ ನೀಡಿ ಸಮಸ್ಯೆಯನ್ನ ಪರಿಹರಿಸುವರೇ ಕಾದು ನೋಡಬೇಕಾಗಿದೆ.
ಇದು
12-13 ದಿವಸ ಮೇಲೆ ಆಯ್ತು.
15 ದಿವಸ.
ಹ್ಞೂ, ಹೌದು, ಕರೆಕ್ಟ್.
15 ದಿವಸದಿಂದ ನೀರಿಲ್ಲ.
ನೀರೇ ಇಲ್ಲ ಸರ್. ತಟ್ಟಿಗಳು ನೀವೇ ನೋಡ್ರಿ, ತಟ್ಟಾಗ ಏನೋ ನೀರು.
ಅಧ್ಯಕ್ಷರಿಗೆ ಹೇಳಿದ್ರೆ ಅಧ್ಯಕ್ಷ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಂಗಿಲ್ಲ.
ಅಲ್ಲಿ ನೋಡ್ರಿ ಸರ್, ಅಲ್ಲಿ ಆ ತಟ್ಟಿನೂ ನೋಡ್ರಿ, ಈ ತಟ್ಟಿ.